ಗುರು ಇದ್ದರೆ ಮಾತ್ರ ಸಾಧನೆಗೆ ಅವಕಾಶ. ಗುರುವನ್ನು ಗೌರವಿಸುವ ಮನೋಭಾವವನ್ನು ಬೆಳೆಸಿಕೊಂಡಾಗ ಮಾತ್ರ ಸಾಧನೆ ಮಾಡಲು ಅವಕಾಶವಾಗುತ್ತದೆ ಎಂದು ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್ ಹೇಳಿದರು. ವಿಜಯಪುರ ಪಟ್ಟಣದ ನೀಲಗಿರೇಶ್ವರ ವಿದ್ಯಾನಿಕೇತನ ಶಾಲೆಯಲ್ಲಿ ವಿದ್ಯಾರ್ಥಿನಿ ಸಿ ಭಾವನಾ ಆರು ಹಂಡ್ರೆಡ್ ಇಪ್ಪತ್ತೈದಕ್ಕೆ ಆರು ಹಂಡ್ರೆಡ್ ಇಪ್ಪತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದು, ಇಂದು ವಿಜಯಪುರ ಪುರಸಭಾ ವತಿಯಿಂದ ವಿದ್ಯಾರ್ಥಿನಿಗೆ ಶಾಲೆ ಆವರಣದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿ, ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲೂ ತನ್ನದೇ ಆದ ಕೌಶಲ್ಯ ಇರುತ್ತದೆ. ಅದನ್ನು ಶಿಕ್ಷಕರು ಹೊರಹೊಮ್ಮೋ ಕೆಲಸವನ್ನು ಉತ್ತಮವಾಗಿ ಮಾಡಿದಾಗ ವಿದ್ಯಾರ್ಥಿನಿಯು ಸಾಧನೆ ಮಾಡಲು ಅವಕಾಶವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷರ ಹಾಲಿ ಸದಸ್ಯರಾದ ಎನ್ ಸತೀಶ್ ಕುಮಾರ್ ಮಾತನಾಡಿ, ಈ ಶಾಲೆಯ ವಿದ್ಯಾರ್ಥಿನಿ ಉತ್ತಮ ಸಾಧನೆ ಮಾಡಿರುವುದು ಶ್ಲಾಘನೀಯ. ನಮ್ಮ ಪ್ರಗತಿ ಶಿಕ್ಷಣ ಸಂಸ್ಥೆ ಈ ವಿದ್ಯಾರ್ಥಿಗೆ ಉಚಿತ ಶಿಕ್ಷಣವನ್ನು ನೀಡುತ್ತೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷರಾದ ತಾಜುನ್ನಿಸಾ, ಸದಸ್ಯರಾದ ನಂದಕುಮಾರ್, ರವಿಕುಮಾರ್, ಕವಿತಾ, ಮುನಿ ಅಂಜನಪ್ಪ ಹಾಗೂ ನಾರಾಯಣಸ್ವಾಮಿ, ಬೈರೇಗೌಡ, ಮೆಹಬೂಬ್ ಪಾಷಾ, ಮಹೇಶ್, ಮಾಲಾ, ಆಡಳಿತ ಮಂಡಳಿ ಅಧ್ಯಕ್ಷರಾದ ವೀರಣ್ಣ, ಕೇಶವಪ್ಪ, ವೆಂಕಟೇಶ್, ಸಿ ನಾರಾಯಣಸ್ವಾಮಿ, ಸೈಫುಲ್ಲಾ, ಪುರಸಭೆಯ ವ್ಯವಸ್ಥಾಪಕರಾದ ಸತ್ಯನಾರಾಯಣ್ ಎಸ್ಜಿ, ಅರವೈ ಕಚೇರಿಯ ಶಿವನಾಗೇಗೌಡ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರಾದ ಸೋಮಶೇಖರ್, ಶಾಲಾ ಶಿಕ್ಷಕ ವೃಂದ ಹಾಜರಿದ್ದರು.
ಉಪಾಧ್ಯಕ್ಷರಾದ ತಾಜುನ್ನಿಸಾ ಅವರೇ ಹಾಗೂ ಎಲ್ಲ ಸದಸ್ಯರೇ, ಏನು ಈ ದಿನ ಭಾವನಾ ಅವರು, ಕುಮಾರಿ ಭಾವನಾ ಅವರು ಆರುನೂರು ಆರುನೂರ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತೆಗೆದಿದ್ದಾರೆ. ಅದು ನಮ್ಮ ಊರಿನ ಹೆಮ್ಮೆ, ನಾಡಿಗೂ ಹೆಮ್ಮೆ. ಇದೇ ಥರ ಇನ್ನೂ ಒಳ್ಳೆ ಕಡೆ ಕಾಲೇಜು ಎಲ್ಲ ಕಡೆ ಹೋಗಲಿ. ಗುರುಗಳಿಗೂ ಅಷ್ಟೇ, ಗುರು ಗುರಿ ಇಲ್ಲ ಅಂದರೆ ಗುರು ಗುರಿ ಇಲ್ದ ಗುರುಗಳಿಲ್ಲ ಅಂದರೆ ಗುರಿ ಇಲ್ಲ ಅಂತ. ಅದೇ ಥರ ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ. ಈ ಸ್ಕೂಲ್ ಒಳ್ಳೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದೆ ಚೆನ್ನಾಗಿ ಓದೋಕ್ಕೆ. ಪೇರೆಂಟ್ಸ್ ಆಗಲಿ ಅವ್ರ ಜೊತೆ ಇದ್ದು ಅವ್ರು ಓದಿ ಎಲ್ಲ ಔಟ್ ಆಫ್ ಔಟ್ ತೆಗ್ದಿರೋದು ನಮ್ಮ ಹೆಮ್ಮೆ ಅಂತ ಹೇಳಿ, ಅವ್ರು ಇನ್ನಷ್ಟು ಕೀರ್ತಿ ತರಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಶಾಲಾ ಶಿಕ್ಷಕ ಮುಖ್ಯಸ್ಥರೇ, ಮುಖ್ಯೋಪಾಧ್ಯಾಯರೇ, ಈ ದಿನ ಇದೊಂದು ವಿಶೇಷ, ವಿಜಯಪುರಕ್ಕೆ ಅಂತ ಒಂದು ಹೆಮ್ಮೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಎಸ್ ಎಸ್ ಎಲ್ ಸಿನಲ್ಲಿ ಮಾರ್ಕ್ಸ್ ತೆಗೆಯೋದು ಅಷ್ಟು ಸಲೀಸಲ್ಲ. ಆ ಒಂದು ವಿದ್ಯಾರ್ಥಿನಿಯಲ್ಲಿರ್ತಕ್ಕಂಥ ಒಂದು ಪ್ರತಿಭೆ ಇವತ್ತು ಇಡೀ ನಮ್ಮ ರಾಜ್ಯಕ್ಕೆ ಹರಡಿದೆ. ಆ ಒಂದು ಈಗ ನೀಲಗಿರೀಶ್ವರ ವಿದ್ಯಾಸಂಸ್ಥೆ ಬರೀ ಅದೊಂದಕ್ಕೆ ಕೀರ್ತಿ ಅಲ್ಲ, ಇಡೀ ನಮ್ಮ ಕರ್ನಾಟಕಕ್ಕೆ ಕೀರ್ತಿ. ಇದೊಂದು ಆರುನೂರ ಇಪ್ಪತ್ತೈದು ಇಪ್ಪತ್ತೈದು ಒಂದು ಆ, ಇವ ಈ ದಿನ ನಮ್ಮೂರಿನ ಹಿರಿಮೆಯನ್ನ ಹೆಚ್ಚಿಸಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮುಂದಿನ ಆ ಮಗುವಿನ ಭವಿಷ್ಯತ್ತು ಬಹಳ ಅತ್ಯುತ್ತ ಅದ್ಭುತವಾಗಿರಲಿ, ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸ ಮುಂದೆ ಸಿಗಲಿ ಅಂತ ಹಾರೈಸ್ತಾ, ಈಗಾಗಲೇ ನಮ್ಮದು ಪಿ ಯು ಕಾಲೇಜ್ ಇದೆ. ಆ ಮಗು ಏನಾದರೂ ಇಚ್ಛೆ ಪಟ್ಟರೆ ಒಂದು ರೂಪಾಯಿ ನಮ್ಮ ಫೀಸ್ ತಗೊಳ್ಳೋದಿಲ್ಲ. ಆಮೇಲೆ ಯೂನಿಫಾರ್ಮ್ ಮೊದಲುಗೊಂಡು, ಬುಕ್ಸ್ ಮೊದಲುಗೊಂಡು ಎಲ್ಲ ಉಚಿತವಾಗಿ ನಾವು ಕೊಡ್ತೀವಿ. ಆ ಮಗು ಇಚ್ಛೆ ಪಟ್ಟರೆ ಖಂಡಿತ ನಮ್ಮಲ್ಲಿ ಅವಕಾಶ ಇದೆ. ನಮ್ಮಲ್ಲೂ ಒಳ್ಳೆ ತೊಂಬತ್ತೈದು ಪರ್ಸೆಂಟ್ ರಿಸಲ್ಟ್ ಬಂದಿದೆ ಪಿ ಯು ಸಿ. ಮತ್ತು ಒಂದು ಮಗು ತೊಂಬತ್ತ ಒಂಬತ್ತು ಪರ್ಸೆಂಟ್ ಏನೋ ತೆಗೆದಿದ್ದಾರೆ. ಆ, ಈ ಒಂದು ಸೌಲಭ್ಯನ ಆ ಮಗು ಪಡ್ಕೊಳ್ಳೋದ್ರ ಮುಖಾಂತರ ನಮ್ಮ ಶಾಲೆಗೂ ಕೀರ್ತಿ ಬರಲಿ ಅನ್ನೋ ಒಂದು ಆಸೆ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಮಗುಗೆ ಒಳ್ಳೆ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೀನಿ.